ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್, ನೀವು ನೋಡ್ತಿದ್ದೀರಾ L N T Kannada. ಇವತ್ತು ನನಗೆ ತುಂಬಾ ಖುಷಿ ಆಗ್ತಿದೆ. ಯಾಕೆ ಅಂತ ಹೇಳಿದ್ರೆ, ಒಂದು ನಾನು ಖುಷಿ ಪಡುವಂಥ ವಿಚಾರ, ಇನ್ನೊಂದು ನೀವು ಖುಷಿ ಪಡುವಂಥ ವಿಚಾರ. ಮೊದಲನೇದಾಗಿ ನಾನು ಖುಷಿ ಪಡುವಂಥ ವಿಚಾರ ಏನಿದೆ ಅದನ್ನು ಹೇಳ್ತೀನಿ ನೋಡಿ. ನನಗೆ ಗೂಗಲ್ ಕಡೆಯಿಂದ, ಗೂಗಲ್ನ ಆಡ್ಸೆನ್ಸ್ ಕಡೆಯಿಂದ ಗೂಗಲ್ನ ಪಿನ್ ಬಂದಿದೆ. ಈ ಪಿನ್ ಏನಿದೆ ಇದು ಕೂಡ ಇನ್ನೂ ಕೂಡ ನಾನು ಓಪನ್ ಮಾಡಿಲ್ಲ, ಸೀಲ್ಡೆಡ್ ಹಾಗೆ ಇದೆ. ಈ Googlepin ಏನಿದೆ ಇದನ್ನ ಗೂಗಲ್ ಆಡ್ಸೆನ್ಸ್ ಅಲ್ಲಿ ಹಾಕೋದ್ರಿಂದ ಮುಂದಕ್ಕೆ ನನಗೆ ಯೂಟ್ಯೂಬಿಂದ ಸ್ವಲ್ಪ ಆದಾಯ ಬರುತ್ತೆ, ಅಂದರೆ ಹಣ ಬರುತ್ತೆ. ಒಂದು ತಿಂಗಳಿಗಿರ್ಬೋದು ಅಥವಾ ಎರಡು ತಿಂಗಳು ಮೂರು ತಿಂಗಳಿಗೆ ಒಂದ್ಸರಿ, ಎಷ್ಟು ಗೊತ್ತಿಲ್ಲ, ಎಷ್ಟು ತಿಂಗಳಿಗೆ ಒಂದ್ಸರಿ ಬರುತ್ತೆ, ಎಷ್ಟು ಹಣ ಬರುತ್ತೆ ಅನ್ನೋದು ಕೂಡ ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ. ತುಂಬ ಖುಷಿ ಆಗ್ತಿದೆ. ನಾನು ಈ ನಾಲ್ಕು ನಾಲ್ಕೂವರೆ ವರ್ಷ, ಹತ್ರ ಹತ್ರ ಐದು ವರ್ಷಗಳಿಂದ ಏನು ಶ್ರಮಪಟ್ಟು ಎಫರ್ಟ್ ಹಾಕ್ಬಿಟ್ಟು ವೀಡಿಯೋಗಳನ್ನ ಮಾಡ್ತಿದ್ದೀನಿ, ಅದಕ್ಕೆ ಒಂದು ಸಿಕ್ಕಂಥ ಫಲ ಇದು. ಕೆಲವೊಂದು ಸರ್ತಿ ನಾನು ಕೆಲಸಗಳನ್ನು ಬಿಟ್ಟು ಈ ವಿಡಿಯೋಗೋಸ್ಕರನೇ ಟೈಮ್ ಮಾಡಿಕೊಂಡು ವಿಡಿಯೋ ಮಾಡಿ ಆ ಮಾಹಿತಿನ ನಿಮಗೆ ತಲುಪಿಸೋದಕ್ಕೋಸ್ಕರವಾಗಿ ಎಷ್ಟೋ ಎಫರ್ಟ್ ಹಾಕಿದ್ದೀನಿ, ಎಷ್ಟೋ ಕಷ್ಟಪಟ್ಟಿದ್ದೀನಿ. ಆ ಎಲ್ಲ ಕಷ್ಟಕ್ಕೆ ಇವತ್ತು ಒಂದು ಫಲ ಸಿಗ್ತಾ ಇದೆ. ಇದನ್ನು ಓಪನ್ ಮಾಡೋಣ. ಇದ್ರ ಒಳಗಡೆ ಏನಿದೆ ಖಂಡಿತವಾಗ್ಲೂ ನನಗೂ ಗೊತ್ತಿಲ್ಲ. ಏನೋ ಪಿನ್ ಇರುತ್ತಂತೆ, ಅದು ಏನು ಪಿನ್ನು ಯಾವ ಥರ ಇರುತ್ತೆ ಅಂತ ಗೊತ್ತಿಲ್ಲ. ಓಪನ್ ಮಾಡೋಣ, ಓಪನ್ ಮಾಡಿಬಿಟ್ಟು ನೋಡೋಣ. ಆಮೇಲೆ ನಿಮಗೆ ಖುಷಿ ವಿಚಾರ ಏನಿದೆ ಅದನ್ನು ಆಮೇಲೆ ಹೇಳ್ತೀನಿ. ಫಸ್ಟ್ ಇದನ್ನು ಓಪನ್ ಮಾಡೋಣ. ನೋಡಿ, ಇದೇ ಲೆಟ್ರು ಗೂಗಲ್ ಆಡ್ಸೆನ್ಸಿಂದ ಬಂದಿರೋದು. ಇದನ್ನು ನೋಡಿ, ಇಲ್ಲಿ ಸೈಡಲ್ಲಿ ಏನು ಕೊಟ್ಟಿದ್ದಾರೆ, ಇಲ್ಲಿ ಓಪನ್ ಮಾಡ್ಕೋಬೇಕು. ಗುರ್ಗಾಂವ್ ಮುಂಬೈಯಿಂದ ಬಂದಿದೆ. ಇಲ್ಲಿ ಮೇಲ್ಗಡೆನೂ ಕೂಡ ಓಪನ್ ಮಾಡೋಕೆ ಕೊಟ್ಟಿದ್ದಾರೆ, ಇದನ್ನು ಓಪನ್ ಮಾಡೋಣ. ನೋಡಿ, ಈ ಥರ ಪಿನ್ ಇರುತ್ತೆ. ಈ ಪಿನ್ನನ್ನು ನೋಡಿ, ಈ ಥರ ಈ ಪಿನ್ ಇರುತ್ತೆ, ಈ ಥರ ಇದೆ ನೋಡಿ. ಈ ಪಿನ್ನನ್ನು ಗೂಗಲ್ ಆಡ್ಸೆನ್ಸ್ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ಆ್ಯಡ್ ಮಾಡಬೇಕು. ಆವಾಗ ಪೇಮೆಂಟ್ ವೆರಿಫಿಕೇಷನ್ ಆಗುತ್ತೆ ನನಗೆ. ಇದನ್ನೆಲ್ಲ ಮಾಡಿಕೊಂಡು ಆಮೇಲೆ ಬರ್ತೀನಿ. ನಾನು ಖುಷಿ ಪಡುವಂಥ ವಿಚಾರ ಆಯಿತು, ಗೂಗಲ್ ಆಡ್ಸೆನ್ಸ್ ಪಿನ್ ಎಲ್ಲ ಆ್ಯಡ್ ಮಾಡಿ ಆಯಿತು. ಇನ್ನು ಏನು ಹಣ ಬರೋದು ಒಂದೇ ಬಾಕಿ ಇರೋದು. ಎಷ್ಟು ಬರುತ್ತೆ, ಹೇಗೆ ಬರುತ್ತೆ, ತಿಂಗಳಿಗೆ ಒಂದ್ಸರಿ ಬರುತ್ತಾ ಅಥವಾ ಎರಡು ತಿಂಗಳಿಗೆ ಒಂದ್ಸರಿ ಬರುತ್ತಾ, ಹೇಗೆ ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ. ನೋಡೋಣ, ಪೇಮೆಂಟ್ ಬರಲಿ, ಆಮೇಲೆ ನಿಮಗೆ ತಿಳಿಸ್ತೀನಿ. ಇನ್ನು ನೀವು ಖುಷಿ ಪಡುವಂಥ ವಿಚಾರ ಅಂದರೆ, ನಾನು ಮೊದಲನೇದಾಗಿ ಹೇಳಬೇಕಾಗಿರೋದು, ಯಾರೆಲ್ಲ ನನ್ನ ವ್ಯೂವರ್ಸ್ ಇದ್ದೀರಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ನಿಮ್ಗೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ಯಾಕೆ ಅಂತ ಹೇಳಿದರೆ, ನಾನು ಒಂದು ಈ ಮಟ್ಟಕ್ಕೆ ಬರಬೇಕು ಅಂತ ಹೇಳಿದರೆ ಅದಕ್ಕೆ ಕಾರಣ ನೀವೇ. ನಾನು ಅಪ್ಲೋಡ್ ಮಾಡಿದಂಥ ವೀಡಿಯೋಗಳನ್ನ ನೋಡಿದ್ದೀರಾ, ಒಂದು ಒಳ್ಳೆ ಪ್ರಶಂಸೆಯನ್ನು ಕೊಟ್ಟಿದ್ದೀರಾ, ಒಳ್ಳೆ ವ್ಯೂಸನ್ನು ಕೊಟ್ಟಿದ್ದೀರಾ. ಇತ್ತೀಚೆಗಷ್ಟೇ ಅಪ್ಲೋಡ್ ಮಾಡಿದಂಥ ಒಂದು ಬೋರ್ವೆಲ್ ಸ್ಕ್ಯಾಮ್ನ ಬಗ್ಗೆ ವಿಡಿಯೋನ ಹಾಕಿದೆ. ಅದು ಒಂದು ಅರವತ್ತ್ಮೂರು ಸಾವಿರದಷ್ಟು ವ್ಯೂಸನ್ನು ತಗೊಂಡಿದೆ. ಒಂದು ಒಳ್ಳೆ ಒಂದು ಬೆಳವಣಿಗೆ ಅದು. ಅದರಲ್ಲಿ ಒಂದು ಹತ್ತು ಹದಿನೈದು ಜನ ನೆಗೆಟಿವ್ ಕಮೆಂಟನ್ನು ಹಾಕಿದ್ದಾರೆ. ಆ ಕಮೆಂಟ್ ಏನು ಅನ್ನೋದನ್ನು ಮುಂದೆ ಹೇಳ್ತೀನಿ ನಾನು ನಿಮಗೆ, ಮುಂದೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ಆ ವಿಚಾರ, ಮತ್ತೆ ನೋಡೋಣ. ಹಾಗೆಯೇ ಮೋಟ್ರ್ಗಳ ವೇರಿಯಂಟ್ ಬಗ್ಗೆ ಹಾಕಿದ್ರೆ, ಅಂದರೆ ವಿ ಸಿಕ್ಸ್ ವಿ ಫೋರ್ ಈ ಥರದ ಮಾಹಿತಿ ಹಾಕಿದೆ. ಅದಕ್ಕೂ ಕೂಡ ಒಂದು ಒಳ್ಳೆ ಒಂದು ರೆಸ್ಪಾನ್ಸ್ ಸಿಕ್ಕಿದೆ. ಒಂದು ಹದಿನಾಲ್ಕು ಸಾವಿರ ಹದಿನೈದು ಸಾವಿರದ ವ್ಯೂಸನ್ನು ತಗೊಂಡಿದೆ. ಹಾಗೆ ಒಂದು ಏಳು ತಿಂಗಳ ಹಿಂದೆ ಅಪ್ಲೋಡ್ ಮಾಡಿದಂಥ ಬೋರ್ವೆಲ್ ಬಗ್ಗೆ ಹೇಳಿದೆ, ಬೋರ್ವೆಲ್ ಮೋಟ್ರ್ಗಳ ಬಗ್ಗೆ, ಅಂದರೆ ಬೋರ್ವೆಲ್ಗೆ ಹೊಸದಾಗಿ ಬೋರ್ವೆಲ್ ತೆಗೆಸಿದಾಗ ಮೋಟ್ರ್ ಹಾಕಬೇಕಾದ್ರೆ ಏನೇನೆಲ್ಲ ಮಾಹಿತಿ ಗೊತ್ತಿರಬೇಕು ಅನ್ನೋದ್ರ ಬಗ್ಗೆ ಹಾಕಿದೆ. ಅದು ಕೂಡ ಒಂದು ಒಳ್ಳೆ ರೆಸ್ಪಾನ್ಸ್ ತಗೊಂಡಿದೆ. ಒಂದು ಐವತ್ತ ಒಂದು ಐವತ್ತೆರಡು ಸಾವಿರ ಐವತ್ಮೂರು ಸಾವಿರದಷ್ಟು ವ್ಯೂಸನ್ನು ಕೂಡ ತಗೊಂಡಿದೆ. ಅಷ್ಟೇ ಅಲ್ಲದೆ ಹಿಂದೆ ಮಾ ಹಿಂದೆ ಅಪ್ಲೋಡ್ ಮಾಡಿದಂಥ ಕೆಲವೊಂದು ವಿಡಿಯೋಗಳು ಒಳ್ಳೆ ರೆಸ್ಪಾನ್ಸನ್ನು ತಗೊಂಡಿದೆ, ಒಳ್ಳೆ ವ್ಯೂಸ್ ಬಂದಿದೆ. ಹಾಗಾಗಿ ನಿಮಗೆಲ್ರಿಗೂ ಕೂಡ ನಾನು thanks ಹೇಳ್ತೀನಿ. ಯಾಕೆಂದರೆ ನೀವಿದ್ದರೆ ಮಾತ್ರ ನಾನು ನಾನು ಅಪ್ಲೋಡ್ ಮಾಡಿದಂಥ ವಿಡಿಯೋಗಳನ್ನ ನೀವು ನೋಡಿ, ನೀವು ಒಂದು ಬೆನ್ನು ತಟ್ಟಿ, ನೀವೊಂದು ಪ್ರೋತ್ಸಾಹ ಕೊಟ್ಟರೆ ಮಾತ್ರ ನಾನು ಒಂದು ಲೆವೆಲಿಗೆ ಬೆಳೀಲಿಕ್ಕೆ ಸಾಧ್ಯ ಇದೆ. ಹಾಗೆ ಇನ್ನು ಮುಂದಕ್ಕೂ ಕೂಡ ನನ್ನ ಕೈಲಿ ಆದಷ್ಟು ಒಳ್ಳೆ ಮಾಹಿತಿನೇ ಕೊಡ್ತೀನಿ. ನಾನು ಇಷ್ಟೋ ತನಕ ಅಪ್ಲೋಡ್ ಮಾಡಿದಂಥ ವಿಡಿಯೋಗಳು ಯಾವುದೂ ಕೂಡ ಅದರಲ್ಲಿ ಫೇಕ್ ಇರುವಂಥದ್ದಾಗಿರ್ಬೋದು, ಸುಳ್ಳು ಮಾಹಿತಿಗಳನ್ನ ಕೊಟ್ಟು ನಾನು ವಿಡಿಯೋನ ಅಪ್ಲೋಡ್ ಮಾಡಲಿಲ್ಲ. ಯಾಕೆಂತ ಹೇಳಿದರೆ ಕರೆಂಟ್ ಅನ್ನುವಂಥದ್ದು ಸುಳ್ಳು, ಅದು ಮೋಸ, ಅದು ಫೇಕ್ ಅಂತ ಹೇಳಕ್ ಬರಲ್ಲ. ಯಾಕೆಂದರೆ ಕರೆಂಟ್ ನಾನಾಗಲಿ ಯಾರೇ ಆಗಲಿ ಮುಟ್ಟಿದ್ರೆ ಶಾಕ್ ಹೊಡೆದೇ ಹೊಡೆಯುತ್ತೆ. ಹಾಗಾಗಿ ನಾನು ಪ್ರಾಕ್ಟಿಕಲ್ ಆಗಿ ಫಸ್ಟ್ ನೋಡಬೇಕಾದ್ರೆ, ಅಂದರೆ ಸ್ಟಾರ್ಟರ್ ಬಗ್ಗೆ ಇರ್ಬೋದು, ಬೇರೆ ಯಾವುದೇ ವಸ್ತುಗಳ ಬಗ್ಗೆ ಪ್ರಾಕ್ಟಿಕಲ್ ಆಗಿ ನಿಮಗೆ ತೋರಿಸ್ಬೇಕಾದ್ರೆ ಎಷ್ಟೋ ಸರಿ ನನಗೆ ಕರೆಂಟ್ ಶಾಕ್ ಹೊಡೆದಿದೆ. ಹಾಗಾಗಿ ಕೆಲವೊಬ್ರು ಆ ಮಾಹಿತಿನ ತಿಳ್ಕೊಂಡು ಆ ಮಾಹಿತಿ ಬಗ್ಗೆ ಇಷ್ಟಪಡ್ಬೋದು, ಅಥವಾ ಇನ್ನು ಕೆಲವೊಬ್ರು ಅದ್ರ ಬಗ್ಗೆ ಪ್ರಯತ್ನ ಮಾಡ್ಬೋದು, ಏನಾಗಿದೆ ಹೇಗಿರ್ಬೋದು ನೋಡೋಣ ಅಂತ ನೀವು ಸ್ವತಃವಾಗಿ ಪ್ರಯತ್ನ ಮಾಡ್ಬೋದು. ಆ ಥರ ಆ ಥರ ಸಂದರ್ಭದಲ್ಲಿ ನಾನೇನಾದರೂ ಸುಳ್ಳು ಹೇಳಿ ಈ ಥರ ಮಾಡಿದ್ರೆ ಈ ಥರ ಆಗುತ್ತೆ ಅಂತ ಸುಳ್ಳು ಹೇಳಿ ಮೋಸ ಮಾಡಿದ್ದಿದ್ರೆ, ನೀವು ಪ್ರಾಕ್ಟಿಕಲ್ ಆಗಿ ಮಾಡಲಿಕ್ಕೆ ನೋಡಿದಾಗ ಆವಾಗ ನಿಮಗೂ ಕೂಡ ಅಲ್ಲಿ ಸಮಸ್ಯೆ ಆಗುತ್ತೆ, ಅಲ್ಲಿ ನಿಮಗೂ ಕೂಡ ಪ್ರಾಬ್ಲಮ್ ಆಗ್ಬೋದು. ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ಕೂಡ ನನ್ನ ವಿಡಿಯೋಗಳಲ್ಲಿ ನಾನು ಸುಳ್ಳು ಹೇಳ್ಬಿಟ್ಟು ವ್ಯೂಸ್ಗೋಸ್ಕರವಾಗಲಿ ಸಬ್ಸ್ಕ್ರೈಬರ್ಗೋಸ್ಕರವಾಗಲಿ ನಾನು ಸುಳ್ಳು ಹೇಳಿ ಮೋಸ ಮಾಡಿ ವಿಡಿಯೋನ ಮಾಡಿಲ್ಲ, ಮುಂದಕ್ಕೂ ಮಾಡೋದೂ ಇಲ್ಲ. ಆದರೆ ಕೆಲವೊಬ್ಬ ಕೆಲವೊಂದು ವ್ಯಕ್ತಿಗಳಿದ್ದಾರೆ, ಅವರೇ ಅವರ ಮನಸ್ಥಿತಿ ಹೇಗೆ ಅಂತ ಹೇಳಿದರೆ ಮೊಸರಲ್ಲೂ ಕೂಡ ಕಲ್ಲನ್ನು ಹುಡುಕುವಂಥವ್ರು ಇದ್ದಾರೆ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ನಾವು ಏನೇ ಒಂದು ಒಳ್ಳೆ ಮಾಹಿತಿ ತಿಳಿಸೋಣ ಅಂತೇಳಿ ವಿಡಿಯೋ ಮಾಡಿದ್ರು ಕೂಡ ಅದರಲ್ಲಿ ಕೆಟ್ಟದಾಗಿ ಏನೇನೋ ಕಮೆಂಟ್ ಮಾಡುವಂಥವ್ರು ಇದ್ದೇ ಇರ್ತಾರೆ. ಅವರೆಲ್ಲ ಹೇಗೆ ಅಂತೇಳಿ ಒಂಥರ ಗೊಬ್ಬರದಲ್ಲಿ ಹುಳು ಇದ್ದಾಗೆ ಅವ್ರನ್ನೆಲ್ಲ ಸೈಡಲ್ಲಿ ಇಟ್ಬಿಟ್ಟು ನಮ್ಮ ಪಾಡಿಗೆ ನಾವು ಹೋಗ್ತಾ ಇರೋದೆ. ನನಗೆ ಅಂತಲ್ಲ, ನಿಮ್ಮ ಜೀವನದಲ್ಲೂ ಕೂಡ ಎಷ್ಟೋ ಜನ ನೀವು ಏನೋ ಒಂದು ಕೆಲಸವನ್ನು ಮಾಡ್ತೀರಾ, ಏನೋ ಒಂದು ಕೆಲಸ ಮಾಡಿ ಸ್ವಲ್ಪ ಮೇಲಕ್ಕೆ ಬರೋಣ ಮುಂದಕ್ಕೆ ಬರೋಣ ಅಂತಿದ್ದಾಗ ತುಳಿಯುವಂಥ ವ್ಯಕ್ತಿಗಳು ಇದ್ದೇ ಇರ್ತಾರೆ. ಇವನ್ ನನ್ನ ಜೀವನದಲ್ಲೂ ಕೂಡ ಇದ್ದಾರೆ. ನಾನು ಏನಾದರೂ ಮಾಡಕ್ಕೆ ನೋಡಿದಾಗ ನನ್ನ ಎದುರುಗಡೆ ಮಾತಾಡುವಂಥ ಶಕ್ತಿ ಅವರಿಗಿಲ್ಲ, ಹಿಂದ್ಗಡೆ ಎಲ್ಲೋ ಇದ್ಕೊಂಡು ಅವನು ಹಾಗೆ ಇವನು ಹೀಗೆ ಅನ್ನುವಂಥ ಮಾತುಗಳು ಬರ್ತಾ ಇರುತ್ತೆ. ಅದು ನನ್ನ ಕಿವಿಗೆ ಕೇಳಿಸ್ತಾ ಇರುತ್ತೆ, ನನ್ ನನಗೆ ಅದು ನನ್ನ ಕಿವಿಗೆ ಬೀಳ್ತಾ ಇರುತ್ತೆ. ನಾನು ಅದು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಯಾಕೆಂತ ಹೇಳಿದ್ರೆ ಅವರಿಗೆ ನನ್ನ ಮುಂದೆ ನಿಂತು ಮಾತಾಡೋ ಯೋಗ್ಯತೆ ಇಲ್ಲ. ಅವು ಎಲ್ಲ ಹೇಗೆ ಅಂತ ಹೇಳಿದ್ರೆ ನಾಯಿಗಳ ಥರ. ನಾಯಿ ಹೇಗೆ ನಾವು ದಾರಿಲಿ ಹೋಗ್ತಿರ್ಬೇಕಾದ್ರೆ ನಮ್ಮ ಹಿಂದೆ ಬೊಗಳ್ತವೆ, ಅದೇ ಥರನೇ ಅವ್ರನ್ನೆಲ್ಲ ಲೆಕ್ಕಕ್ಕೆ ತಗೋಬಾರ್ದು. ನಿಮ್ಮ ಜೀವನದಲ್ಲೂ ಅಷ್ಟೇ, ಯಾರಾದ್ರೂ ನಿಮ್ಮ ಬಗ್ಗೆ ಈ ಥರ ನೆಗೆಟಿವ್ ಆಗಿ ಮಾತಾಡ್ತಿದ್ರೆ ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಿಮ್ಮ ಪಾಡಿಗೆ ನೀವು ಮಾಡುವಂಥ ಕೆಲಸದ ಬಗ್ಗೆ ಆ ಗುರಿಯನ್ನ ಫಸ್ಟ್ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳಿ, ಮುನ್ನುಗ್ತಾ ಇರಿ. ಮಾತಾಡೋರು ಮಾತಾಡ್ತಾನೆ ಇರ್ತಾರೆ. ಒಂದ್ ವೇಳೆ ನಾವೊಂದು ನಮ್ಮ ಗುರಿಯಲ್ಲಿ ನಾವೊಂದು ಮೆಟ್ಟಿಲಿನ ಮೇಲೆ ಹತ್ತಿ ನಿಂತಾಗ ಯಾರು ಹಿಂದ್ಗಡೆ ಮಾತಾಡ್ತಿರ್ತಾರೆ, ಯಾರು ನೆಗೆಟಿವ್ ಆಗಿ ಮಾತಾಡ್ತಿರ್ತಾರೆ, ಅವರಿಗೆ ಮಾತಾಡಕ್ಕೆ ಅಕ್ಷರಗಳೇ ಇರಲ್ಲ, ನಾಲ್ಗೆನೆ ಬರಲ್ಲ. ಅವಾಗ ಅವ್ರು ಏನಿದ್ರು ಕೂಡ ಸೈಡಿಗೆ ಸೈಡಿಗೆ ಹೋಗ್ಬೇಕಷ್ಟೇ. ಸೊ ಹಾಗಾಗಿ ನಾನು ಮಾಡುವಂಥ ಕಂಟೆಂಟ್ ಬಗ್ಗೆ ನನಗೆ ಗೊತ್ತಿದೆ, ನನ್ನ ಬಗ್ಗೆ ಏನು ಅನ್ನೋದು ನಾ ಹೆಚ್ಚಿನದಾಗಿ ದೇವ್ರಿಗೆ ಗೊತ್ತಿದೆ, ಅದಕ್ಕಿಂತನೂ ಹೆಚ್ಚಾಗಿ ನನ್ನ ವ್ಯೂವರ್ಸ್, ನನ್ನ ಸಬ್ಸ್ಕ್ರೈಬರ್ಸ್ ಯಾರಿದ್ರೆ ನಿಮಗೆ ಗೊತ್ತಿದೆ. ಇಷ್ಟೇ ಸಾಕು ನನಗೆ. ಆಗಲೇ ಹೇಳಿದೆ ನಾನು ನಿಮಗೆ, ನಿಮಗೆ ಒಂದು ಖುಷಿಯಾದಂಥ ಸುದ್ದಿ ಅಂತೇಳಿ. ಏನಂದರೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ನಿಮ್ಮ ವಾಟ್ಸಪ್ ನಂಬರ್ ಕೊಡಿ, ನಿಮ್ಮ ಫೋನ್ ನಂಬರ್ ಕೊಡಿ, ನಿಮ್ಮ ಹತ್ರ ಮಾತಾಡಬೇಕು, ಕೆಲವೊಂದು ವಿಷಯಗಳನ್ನ ನಿಮಗೆ ಹೇಳಬೇಕು ಅನ್ನುವಂಥದ್ದು ಕಮೆಂಟ್ ಮೂಲಕ ತಿಳಿಸ್ತಿದ್ದೀರಾ. ಅಂದರೆ ವಾಟ್ಸಪ್ಪಲ್ಲಿ ನಿಮಗೆ ತಿಳಿಸ್ಬೇಕು ಅಂತೇಳಿ ಕೇಳ್ತಿದ್ದೀರಾ. ಹಾಗಾಗಿ ನಿಮಗೆ ವಾಟ್ಸಪ್ನ ನಂಬರ್ನ ಕೊಡ್ತಾ ಇದ್ದೀನಿ. ಹಾಗೆ ವಾಟ್ಸಪ್ನ ಲಿಂಕ್ ಕೂಡ ಇದೆ, ಪೇಜ್ನ ಲಿಂಕ್ ಇದೆ. ಆ ಲಿಂಕ್ ಮುಖಾಂತರ ನೀವು ಡೈರೆಕ್ಟಾಗಿ ಆ ಒಂದು ಪೇಜ್ಗೆ ಎಂಟ್ರಿ ಆಗ್ಬೋದು, ಅಂದರೆ ಪೇಜ್ಗೆ ನೀವು ಫಾಲೋ ಆಗ್ಬೋದು. ಲಿಂಕು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನಂಬರ್ ನೋಡಿ ಡಿಸ್ಪ್ಲೇನಲ್ಲಿ ಬರ್ತಾ ಇದೆ. ಹಾಗೆ ಡಿಸ್ಕ್ರಿಪ್ಷನಲ್ಲೂ ಕೂಡ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಆ ನಂಬರಲ್ಲಿ ಹೋಗ್ಬಿಟ್ಟು ನನ್ನ ಏನು ವಾಟ್ಸಪ್ನ ಗ್ರೂಪ್ ಇದೆ, ಆ ಗ್ರೂಪಿಗೆ ನೀವು ಜಾಯ್ನ್ ಆಗ್ಬೋದು. ಆದರೆ ಒಂದನ್ನು ನೆನ್ಪಿಟ್ಕೊಳ್ಳಿ, ನೀವೇನಾದರೂ ನಿಮ್ಮ ಹೊಲದಲ್ಲಿ, ಮನೆಯಲ್ಲಿ ಅಥವಾ ನಿಮ್ಮ ತೋಟದಲ್ಲಿರುವಂಥ ಜಮೀನಿನಲ್ಲಿರುವಂಥ ಮೋಟ್ರ್ ಬಗ್ಗೆ ಏನಾದರೂ ತಿಳಿಸ್ಲಿಕ್ಕಿದ್ರೆ, ಅದು ಏನಾದರೂ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿದರೆ, ನನಗೆ ಕೇಳಬೇಕು ಅಂತಿದ್ರೆ ನೀವು ಅದನ್ನು ಧಾರಾಳವಾಗಿ ಆ ವಿಡಿಯೋ ಮುಖಾಂತರನೂ ತೋರಿಸ್ಕೊಡ್ಬೋದು. ಅಂದರೆ ಈಗ ಏನೋ ಸ್ಟಾರ್ಟಲ್ಲಿ ಏನೋ ಪ್ರಾಬ್ಲಮ್ ಆಗಿರುತ್ತೆ, ಏನೋ ಸೌಂಡ್ ಬರ್ತಾ ಇರುತ್ತೆ, ಅದನ್ನು ಕೂಡ ನೀವು ವಿಡಿಯೋ ಮುಖಾಂತರ ಮಾಡಿ ನನಗೆ ವಾಟ್ಸಪ್ಪಲ್ಲಿ ತಿಳಿಸ್ಬೋದು. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ನೀವು ಎಲ್ಲೋ ಇರ್ತೀರಾ, ನಾನು ಇನ್ಯಾವುದೋ ಒಂದು ಮೂಲೆಯಲ್ಲಿ ಇರ್ತೀನಿ, ನಾನು ಇಲ್ಲಿ ಇದ್ಕೊಂಡು ಅಲ್ಲಿ ಆಗಿರುವಂಥ ಸಮಸ್ಯೆಗೆ ಸೊಲ್ಯೂಷನ್ ಕೊಡೋದು ಕಷ್ಟ. ಈಗ ಹೇಗೆ ಅಂತ ಹೇಳಿದರೆ, ನಮಗೆ ಹುಷಾರಿಲ್ಲ ಅಂತ ಡಾಕ್ಟರ್ ಹತ್ರ ಹೋದಾಗ ಡಾಕ್ಟರ್ ನೇರವಾಗಿ ನಿನಗೆ ಇಂಥದ್ದೇ ಆಗಿದೆ, ಇಂಥದ್ದೇ ಕಾಯಿಲೆ ಇದೆ ಅಂತ ಹೇಳಕ್ ಬರಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರು ಸ್ಕ್ಯಾನ್ ಮಾಡಬೇಕು, ಎಕ್ಸ್ರೇ ಮಾಡಬೇಕು, ಎಮ್ ಆರ್ I ಮಾಡಬೇಕು, ಈ ಥರದ್ದೆಲ್ಲವನ್ನು ಮಾಡಿ ನೋಡಿ ಆದಮೇಲೆ ನೋಡಪ್ಪ ನಿನಗೆ ಈ ಥರ ಕಾಯಿಲೆ ಇದೆ ಅಂತೇಳಿ ಹೇಳ್ತಾರೆ. ಹಾಗಿರುವಾಗ ನಾನು ಎಲ್ಲೋ ಇದ್ಕೊಂಡು ನಿಮ್ಮ ಜಮೀನಲ್ಲಿ ಅಥವಾ ನಿಮ್ಮ ಮೋಟ್ರ್ ಅಲ್ಲಿ ಆದಂಥ ಸಮಸ್ಯೆ, ನಿಮ್ಮ ಜಮೀನಿನಲ್ಲಿರುವಂಥ ಮೋಟ್ರಲ್ಲಿ ಆಗಿರುವಂಥ ಸಮಸ್ಯೆ ಇರ್ಬೋದು ಅಥವಾ ಸ್ಟಾರ್ಟರ್ನಲ್ಲಿ ಆಗಿರುವಂಥ ಸಮಸ್ಯೆನ ನಾನು ಇಲ್ಲೇ ಕೂತ್ಕೊಂಡು ಹೀಗೆ ಆಗಿದೆ ಅಂತ ಹೇಳೋಕ್ಕೆ ಬರೋದಿಲ್ಲ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಇವನೇನೋ ನಂಬರ್ ಕೊಟ್ಟಿದ್ದಾನೆ, ನಾನು ಏನೋ ಕೇಳಿದ್ರೆ ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತಿಲ್ಲ ಅನ್ನುವಂಥದ್ದು ನಿಮ್ಮ ಮನಸ್ಥಿತಿನಲ್ಲಿ ಬರ್ಬೋದು. ಹಾಗಾಗಿ ಹೇಳ್ತಿದ್ದೀನಿ, ನೇರವಾಗಿ ಎಷ್ಟೋ ಸರಿ ನಾನು ಆನ್ ಸ್ಪಾಟ್ ಆ ಸೈಟಿಗೆ ವಿಸಿಟ್ ಮಾಡಿದಾಗ, ಅಂದರೆ ನಾನು ಕೆಲಸ ಮಾಡುವಂಥ ಜಾಗನ ಸೈಟ್ ಅಂತ ನಾವು ಕರಿತೀವಿ, ಆ ಸೈಟ್ ಅಲ್ಲಿಗೆ ಹೋದಾಗ ಅಲ್ಲಿ ಏನು ಪ್ರಾಬ್ಲಮ್ ಆಗಿರುತ್ತೆ ಅನ್ನೋದು ಕೆಲವೊಂದು ಸರ್ತಿ ನಮಗೆ ನನಗೆ ಕನ್ಫ್ಯೂಸ್ ಇರುತ್ತೆ, ಏನಾಗಿದೆ ಏನಾಗಿರ್ಬೋದು. ತುಂಬ ಸರಿ ಯೋಚನೆ ಮಾಡಿ ನಂತರ ಅದಕ್ಕೆ ಸೊಲ್ಯೂಷನ್ ಸಿಕ್ಕಿದ್ದು ಕೂಡ ಇದೆ. ಯಾಕೆಂದರೆ ಕೆಲವೊಂದು ಸಣ್ಣ ಸಣ್ಣ ಕೂದಲ ಕೂದಲ ಎಳೆಯಷ್ಟು ಕೂಡ ಪ್ರಾಬ್ಲಮ್ಸ್ ಇದ್ದದ್ದು ಕೂಡ ಇದೆ. ಅದರಿಂದಾಗಿ ಮೋಟರ್ ಸ್ಟಾರ್ಟ್ ಆಗದೇ ಇರುವಂಥದ್ದು, ವೋಲ್ಟೇಜ್ ಬರ್ದೇ ಇರುವಂಥದ್ದು, ಆ್ಯಮ್ಸ್ ಜಾಸ್ತಿ ತಗೊಳ್ಳುವಂಥದ್ದು, ಈ ಥರದ್ದೆಲ್ಲ ಸಣ್ಣ ಸಣ್ಣದಲ್ಲೂ ಇರುತ್ತೆ. ಅದನ್ನು ಹುಡುಕ್ಬೇಕಾಗುತ್ತೆ ನಾವು. ಹಾಗಾಗಿ ನಾನು ಯಾವುದೋ ಒಂದು ಜಾಗದಲ್ಲಿ ಕೂತಿರ್ತೀನಿ, ನಿಮ್ಮ ಜಮೀನು ಎಲ್ಲೋ ಇರುತ್ತೆ, ನಿಮ್ಮ ನೀವೆಲ್ಲೋ ಇರ್ತೀರಾ, ಆಗ ನಾನು ಅದಕ್ಕೆ ಸೊಲ್ಯೂಷನ್ ಕೊಡದೆ ಕೊಡಲಿಕ್ಕೆ ಆಗದೇ ಇರ್ಬೋದು. ಅಂಥ ಸಂದರ್ಭದಲ್ಲಿ ಇವನು ಏನು ಇವನು ಏನೋ ಏನೋ ನಂಬರ್ ಕೊಟ್ಟಿದ್ದ, ಅವ್ನು ಹೇಳಿದ್ರೆ ಇವ್ನು ಸರಿಯಾಗಿ ಉತ್ತರ ಕೊಡ್ತಿಲ್ಲ ಹಂಗೆ ಹಿಂಗೆ ಅಂತ ತಿಳ್ಕೊಳಕ್ಕೆ ಹೋಗಬೇಡಿ. ಕೆಲವೊಂದಕ್ಕೆ ನಾನು ಸೊಲ್ಯೂಷನ್ ಕೊಡ್ಬೋದು, ಇನ್ನು ಕೆಲವೊಂದಕ್ಕೆ ನಿಮ್ಮ ಊರಿನಲ್ಲಿರುವಂಥ, ನಿಮ್ಮ ಹತ್ತಿರದಲ್ಲಿರುವಂಥ ಯಾರಾದರೂ ಎಲೆಕ್ಟ್ರಿಷಿಯನ್ ಇದ್ದರೆ, ಟೆಕ್ನಿಷಿಯನ್ ಇದ್ದರೆ ಕರೆದು ತೋರಿಸ್ಬೇಕಾಗತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ ಸ್ನೇಹಿತರೆ. ನನಗಂತೂ ತುಂಬ ಖುಷಿ ಇದೆ, ಯಾಕೆಂದರೆ ಗೂಗಲ್ನಿಂದ ಪಿನ್ ವೆರಿಫಿಕೇಷನ್ಗೋಸ್ಕರ ಬಂದಿದೆ. ಏನೋ ಮುಂದಕ್ಕೆ ಏನೋ ಒಂದು ನನಗೊಂದು ಸಣ್ಣದಾಗಿರ್ತಕ್ಕಂಥ ಆದಾಯದ ಹೆಲ್ಪ್ ಆಗ್ಬೋದು. ಹಾಗೆ ಹಾಗೆ ನನ್ನ ನಂಬರ್ ನಿಮಗೆ ಸಿಕ್ಕಿರೋದ್ರಿಂದ ನಿಮಗೂ ಕೂಡ ಒಂದು ಸ್ವಲ್ಪ ಖುಷಿ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಹಕಾರ ಸಪೋರ್ಟ್ ನನಗೆ ಖಂಡಿತವಾಗ್ಲೂ ಮುಂದಕ್ಕೂ ಕೂಡ ಬೇಕು. ಇನ್ನು ಮುಂದೆನೂ ಕೂಡ ನಾನು ಒಳ್ಳೊಳ್ಳೆ ಮಾಹಿತಿ ಇರುವಂಥ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಎಲ್ಲ ವೀಡಿಯೋಸ್ಗಳನ್ನ ನೋಡಿ ಒಂದು ಒಳ್ಳೆ ಮಟ್ಟಕ್ಕೆ ರೀಚ್ ಮಾಡಿ, ವ್ಯೂಸ್ ಬರಲಿ. ಹಾಗೆ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ನೋಡ್ತಿರೋರು ಇದು ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತೀರಾ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಅನಿಸಿಕೆಗಳನ್ನು ಕಮೆಂಟ್ ರೂಪದಲ್ಲಿ ಕೂಡ ತಿಳಿಸ್ಬೋದು. ಸಿಗೋಣ ಸ್ನೇಹಿತರೆ ಮತ್ತೆ ಇನ್ನೊಂದು ಮಾಹಿತಿ ಇರುವಂಥ ವಿಡಿಯೋದಲ್ಲಿ.